ಶರಣರ, ಸಂತರ, ರಾಮಕೃಷ್ಣ ವಿವೇಕರ ಶ್ರೀರಕ್ಷೆ ಪಡೆದವರು. ಇವರೊಬ್ಬ ಅಪರೂಪದ ರಾಜಕಾರಣಿ. ಅವರೇ ನಮ್ಮ ದ್ಯಾಮನಗೌಡ ರಾಮನಗೌಡ ಪಾಟೀಲ್. ಸರಳ ಸಜ್ಜನಿಕರು, ಸರ್ವತೋಮುಖ ವ್ಯಕ್ತಿತ್ವವುಳ್ಳ ಹಾಗೂ ದೂರದೃಷ್ಟಿಯನ್ನು ಹೊಂದಿದಂತಹ ನಾಯಕರುಗಳಲ್ಲಿ ಒಬ್ಬರು ಡಿಆರ್ ಪಾಟೀಲ್ ಅವರು. ಶ್ರೀ ಪಾಟೀಲ್ ಅವರ ಮನೆತನ ಸ್ವತಂತ್ರ ಹೋರಾಟದಲ್ಲಿ ದುಡಿದ ಕುಟುಂಬ. ಇಂದಿನ ಕಲುಷಿತ ರಾಜಕೀಯ ರಂಗದಲ್ಲಿ ಡಿಆರ್ ಪಾಟೀಲ್ರಂತ ಅಪರೂಪದ ರಾಜಕಾರಣಿಗಳು ಸಿಗುವುದು ದುರ್ಬಲ. ಆಧ್ಯಾತ್ಮ ಜೀವಿಗಳಾದ ಡಿಆರ್ ಪಾಟೀಲ್ ಅವರು ನಾಲ್ಕು ಬಾರಿ ಗದಗ್ ಮತಕ್ಷೇತ್ರದ ಶಾಸಕರಾಗಿ ಸುದೀರ್ಘ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದ ಕಳಂಕರಹಿತ ಚಾರಿತ್ರ್ಯವಂತ ರಾಜಕಾರಣಿಗಳು. ಡಿಆರ್ ಪಾಟೀಲ್ ಅವರ ದೊಡ್ಡ ಆಸ್ತಿ ಎಂದರೆ ಅವರ ಸ್ನೇಹ ಬಳಗ. ಮುಂಜಾನೆ ಯಾರೇ ಮನೆಗೆ ಬರಲಿ ಎಲ್ಲರನ್ನ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಉಪಹಾರ ಮಾಡುವ ಗುಣವುಳ್ಳವರು.
ಶ್ರೀ ಡಿ ಆರ್ ಪಾಟೀಲ್ ಅವರು ಸರಳ ಸಜ್ಜನಿಕೆಯ ರಾಜಕಾರಣಿಗಳು, ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿರುವಂಥವ್ರು. ಕರ್ನಾಟಕ ವಿಧಾನಸಭೆಯ ಶಾಸಕರಾಗಿ ನಿರಂತರ ಜನಸೇವೆ ಮಾಡುವುದರ ಮೂಲಕ ಶಾಸಕರಿಗೆಲ್ಲ ಮಾದರಿಯಾದವರು. ಅವರು ಆಧ್ಯಾತ್ಮ ಜೀವಿಗಳು. ಶರಣರು, ಸಂತರು, ಸ್ವಾಮಿಗಳು ಅಂದರೆ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಇಂಥ ರಾಜಕಾರಣಿಗಳು ಇದ್ದರೆ ನಮ್ಮ ನಾಡು ಮತ್ತು ನುಡಿಯ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯ. ಜನಮಾನಸದಲ್ಲಿ ಸಂತ ರಾಜಕಾರಣಿಗಳೆಂದೇ ಗುರುತಿಸಿಕೊಂಡಿರುವ ಡಿ ಆರ್ ಪಾಟೀಲ್ರಿಗೆ ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ನಾವು ಹಾರೈಸ್ತೇವೆ.
ರಾಜಕೀಯ ಮತ್ತು ಸಾರ್ವಜನಿಕ ಹಾಗೂ ಸಹಕಾರ ಕ್ಷೇತ್ರದಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳು ಡಿಆರ್ ಪಾಟೀಲ್, ಸಹೋದರ ಎಚ್ ಕೆ ಪಾಟೀಲ್. ಶುದ್ಧ ಹಸ್ತ, ಸಚ್ಚಾರಿತ್ರ್ಯ, ಹೃದಯವಂತಿಕೆ, ಜನಸಾಮಾನ್ಯರ ಬಗ್ಗೆ ಸದಾ ಚಿಂತನೆ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯರ ಕನಸಿನ ರಾಮರಾಜ್ಯದ ನನಸುಗಾರ ಡಿಆರ್ ಪಾಟೀಲ್ ಹಾಗೆ ಡಾಕ್ಟರ್ ಎಚ್ ಕೆ ಪಾಟೀಲ್ ಇಬ್ಬರು ಸಹೋದರರು ರಾಮಾಯಣದ ರಾಮ ಲಕ್ಷ್ಮಣರಂತೆ ಬಾಳುತ್ತಿದ್ದಾರೆ.
ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಸಂತ ರಾಜಕಾರಣಿಗಳು ಅಂತ ಹೇಳನೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ರ, ಅಂದ್ರೆ ನನ್ನ ಹಿರಿಯ ಸಹೋದರರು, ಬಹಳಷ್ಟು ಜನರಿಗೆ ಆ, ಒಂದು ರೀತಿ ಪ್ರೇರಣೆ ಸ್ಫೂರ್ತಿಗೆ ಕಾರಣ ಆಗ್ತದೆ.
ಮೂರು ದಶಕಗಳ ಕಾಲ ಅಪಾರ ಅನುಭವ ಹೊಂದಿದವರು. ಸಹಕಾರ, ಕೃಷಿ, ಮಾರಾಟ ರಂಗದ ಅಮೂಲ್ಯ ಆಸ್ತಿ ಇವರು. ಡಿಆರ್ ಪಾಟೀಲ್ ಅವರ ಎಲ್ಲ ಸಾಧನೆಗೆ ಸಹಕಾರ ನೀಡಿದವರು ಇವರ ಮಡದಿ ಶ್ರೀಮತಿ ಸುಮಿತ್ರಾ ಬಾವಿ.
ಸುಮಿತ್ರಾಬಾಯಿ ಹಾಗೂ ಡಿಆರ್ ಪಾಟೀಲ್ ಅವರಿಗೆ ಮೂರು ಜನ ಗಂಡು ಮಕ್ಕಳು. ತುಂಬು ಕುಟುಂಬದ ಈ ಮೂರು ಜನ ಪುತ್ರರು ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ಅಲಂಕರಿಸಿ ಅನೇಕ ಸಾಧನೆಯನ್ನ ಮಾಡಿದ್ದಾರೆ. ಹೀಗೆ ನಯ, ವಿನಯ, ಶ್ರದ್ಧೆ, ದೈವಭಕ್ತಿ, ಪರರ ಬಗ್ಗೆ ಕಾಳಜಿ, ಸಮಾಜದ ಬಗ್ಗೆ ಸದಾ ಕಳಕಳಿ, ಸಮಯ ಪಾಲನೆ, ರೈತ ಶ್ರಮಿಕರ ಕುರಿತು ಅಪಾರ ಕಾಳಜಿಯುಳ್ಳ ಅಪರೂಪದ ಸಂತ ರಾಜಕಾರಣಿ ಎಂಬ ಗೌರವಕ್ಕೆ ಪಾತ್ರರಾದ ಮಾನ್ಯಶ್ರೀ ಡಿಆರ್ ಪಾಟೀಲ್ ರವರು ಶತಾಯುಷಿಗಳಾಗಿ ಆರೋಗ್ಯವಂತರಾಗಿ ಬಾಳಿ ಸಚ್ಚಾರಿತ್ರ್ಯದ ಸನ್ಮಾರ್ಗದಲ್ಲಿ ನಮ್ಮೆಲ್ಲರನ್ನು ಸದಾಕಾಲ ಮುನ್ನಡೆಸುವಂತಾಗಲೆಂದು ಶರಣರು, ಸಂತರು, ದಾರ್ಶಿಕನಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸೋಣ.
ನನ್ನ ಐವತ್ತು ವರ್ಷಗಳ ಡಿ ಆರ್ ಪಾಟೀಲರ ಜೊತೆಗಿನ ಒಡನಾಟ ಇಲ್ಲಿ ಪ್ರತಿಫಲಿಸಿದೆ. ಅವರ ಬಾಲ್ಯ, ಅವರ ಶಿಕ್ಷಣ, ಅವರ ಶಿಕ್ಷಣದ ನಂತರ ಆಯ್ಕೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದಾಗ ಜನಸೇವೆಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಜನಸೇವೆಯನ್ನು ಆಯ್ಕೆ ಮಾಡಿಕೊಂಡ ನಂತರ ಕೆ ಎಚ್ ಪಾಟೀಲರು ಎಪ್ಪತ್ತೆರಡರಲ್ಲಿ ಮಂತ್ರಿ ಆದ ತಕ್ಷಣ ಅವರ ಎಲ್ಲ ಸ್ಥಾನಗಳನ್ನು ತುಂಬಿದಂಥ ಶ್ರೇಯಸ್ಸು ಸಹಿತ ಡಿ ಆರ್ ಪಾಟೀಲರಿಗೆ ಹೋಗ್ತದೆ.
ತೋಂಟದ ಸಿದ್ಧಲಿಂಗ ಯತಿಗಳ ಮಾರ್ಗದರ್ಶನದಡಿ ಲಿಂಗಾಯತ ಅಧ್ಯಯನ ಸಂಸ್ಥೆಯ ಆಶ್ರಯದಲ್ಲಿ ಡಾಕ್ಟರ್ ಎಂಎಂ ಕಲಬುರ್ಗಿ ಅಧ್ಯಯನ ಪೀಠದ ಮೂಲಕ ಈಗಾಗಲೇ ಸಾಕಷ್ಟು ಗ್ರಂಥಗಳು ಮುದ್ರಣಗೊಂಡಿವೆ. ಅದರ ಸಾಲಿನಲ್ಲಿ ಇಂದು ಬಿಡುಗಡೆಗೊಳ್ಳುತ್ತಿರುವ ಸಂತ ರಾಜಕಾರಣಿ ಡಿಆರ್ ಪಾಟೀಲ್ ಅವರ ಗ್ರಂಥ ಕೂಡ ಒಂದಾಗಿದೆ. ಈ ಪುಸ್ತಕ ಪ್ರಕಟವಾಗಲು ಮೂಲ ಕಾರಣೀಪುರುಷರು ಲಿಂಗೈಕ್ಯ ಪರಮಪೂಜ್ಯ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು.
ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಸಂತ ರಾಜಕಾರಣಿಗಳು ಅಂತ ಹೇಳನೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ರ, ಅಂದರೆ ನನ್ನ ಹಿರಿಯ ಸಹೋದರರ ಪುಸ್ತಕವನ್ನು ಸನ್ಮಾನ್ಯ ಜೆ ಕೆ ಜಮಾದಾರ್ ಅವರು ಅತ್ಯಂತ ಅದ್ಭುತವಾಗಿ ಬರೆದಿದ್ದಾರೆ. ಡಿ ಆರ್ ಪಾಟೀಲ್ರ ಬಗೆಗಿನ ಗ್ರಂಥ ಬಹಳಷ್ಟು ಜನರಿಗೆ ಒಂದು ರೀತಿ ಪ್ರೇರಣೆ, ಸ್ಫೂರ್ತಿಗೆ ಕಾರಣ ಆಗ್ತದೆ.
ಎಪ್ಪತ್ತ ಒಂಬತ್ತರಿಂದ ಬಹಳ ಸಮೀಪದಿಂದ ನೋಡಿದಂತ ಜಮಾದಾರ್ ಮಾಸ್ತರು. ನಾನು ಅವರು ನಮ್ಮ ವಿಚಾರಗಳಿಗೆ ಅವರ ಲೇಖನಿ ಬಹಳಷ್ಟು ಪರಿಣಾಮಕಾರಿ ಕೆಲಸ ಮಾಡ್ತು. ಹಿಂದಿನ ತೋಂಟ ಸಿದ್ಧಲಿಂಗೇಶ ಮಹಾಸ್ವಾಮಿಗಳು ಅವ್ರನ್ನ ಕರೆದು ಅವ್ರಿಗೆ ನೀವು ಡಿ ಆರ್ ಪಾಟೀಲ್ ಬಗ್ಗೆ ಒಂದು ಪುಸ್ತಕ ಬರೀಬೇಕು ಅಂತ ಹೇಳಿ ಅವ್ರಿಗೆ ಒತ್ತಾಯ ಮಾಡಿದ್ರು. ನಾನು ಅದಕ್ಕೆ ಸಮ್ಮತಿಯನ್ನ ಕೊಡ್ಲಿಲ್ಲ. ಅಪ್ಪ ಅವ್ರ ಹತ್ರ ಹೋಗಿ ನಾನು, ಬ್ಯಾಡ್ರಿ ಅಪ್ಪ ಅವ್ರ, ಇದು ಯಾಕೋ ನನಗೆ ಸೇರುವುದಿಲ್ಲ, ನಾ ಯಾವ ಇಂಥವು ಮಾಡ್ಕೊಂಡಿಲ್ಲ, ಮಾಡೋದು ಬೇಡ ಅಂತ ನಾನು ಅವ್ರಿಗೆ ಹೇಳಿ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ ಅದನ್ನ. ಮುಂದೆ ಮತ್ತೊಂದು ಪರಿಸ್ಥಿತಿ ಬಂದು ಅನಿವಾರ್ಯವಾಗಿ ಅದನ್ನು ಒಪ್ಪುವಂಗಾತು. ಇವತ್ತು ಆ ಗ್ರಂಥ ಪ್ರಕಟಣೆ ಆಗ್ತಾ ಇದೆ. ಬಹಳ ಗ್ರಂಥ ಚೆನ್ನಾಗಿ ಬಂದಿದೆ ಅಂತ ಹೇಳಿ ನಮ್ಮ ಪಟ್ಟಣ ಶೆಟ್ಟರು, ಜಮಾದಾರ ಮಾಸ್ತರು ಅವರೆಲ್ಲರೂ ಹೇಳ್ತಾ ಇದ್ದಾರೆ.
ಡಿ ಆರ್ ಪಾಟೀಲ್ ಅವರ ಸಾರ್ವಜನಿಕ ಜೀವನ, ರೈತರ ಬಗ್ಗೆ ಕಾಳಜಿ, ಗ್ರಾಮೀಣಾಭಿವೃದ್ಧಿಯ ಸಾಧನೆ ಇವೆಲ್ಲವನ್ನ ಬಹಳ ಸಮೀಪದಿಂದ ನೋಡಿದವರು ಶ್ರೀ ಜೆ ಕೆ ಜಮಾದಾರ್ ಅವರು. ಶ್ರೀಗಳ ಬಯಕೆಯಂತೆಯೇ ಜೆ ಕೆ ಜಮಾದಾರ್ ಅವರು ಡಿ ಆರ್ ಪಾಟೀಲ್ ಅವರ ಕುರಿತು ಮೌಲಿಕವಾದ ಈ ಗ್ರಂಥವನ್ನ ಸಂಪಾದಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗೆ, ರಾಜಕೀಯ ನಾಯಕರಿಗೆ ಈ ಗ್ರಂಥ ಉತ್ತಮ ಕೈಪಿಡಿಯಾಗಬಲ್ಲದು.
ಸಂತ ರಾಜಕಾರಣಿ ಡಿ ಆರ್ ಪಾಟೀಲ್ ಇದು ಗ್ರಂಥದ ಶೀರ್ಷಿಕೆ. ಹಾಗೂ ಈ ಗ್ರಂಥ ಬರೀಲಿಕ್ಕೆ ಕಾರಣಕರ್ತರಾದವರು, ಶೀರ್ಷಿಕೆಗೆ ಕಾರಣಕರ್ತರಾದವರು ಪೂಜ್ಯರಾದಂಥ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು.
ಜಮಾದಾರ್ ಸರ್ ಈಗಾಗಲೇ ಅವರು ಕೂಡ ಕನ್ನಡ ಸಾಹಿತ್ಯಕ್ಕೆ ನಲವತ್ತಕ್ಕಿಂತ ಅಧಿಕ ಗ್ರಂಥಗಳನ್ನ ರಚಿಸಿ ಕೊಟ್ಟಿದ್ದಾರೆ, ಅನೇಕ ಲೇಖನಗಳನ್ನ ಬರೆದಿದ್ದಾರೆ. ಅಂತ ಜಮಾದಾರ್ ಸರ್ ಕಡೆಯಿಂದ ಸಂತ ರಾಜಕಾರಣಿ ಡಿ ಆರ್ ಪಾಟೀಲ್ರು ಅನ್ನುವಂತ ಅಪರೂಪದ ಕೃತಿ ನಮ್ಮ ಸಂಸ್ಥೆಯಿಂದ ಪ್ರಕಟ ಆಗುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ.
ಸರಳ ಸಂತ ರಾಜಕಾರಣಿಗಳಾದ ಡಿ ಆರ್ ಪಾಟೀಲ್ ಅವರ ಜೀವನ ಮತ್ತು ಸಾಧನೆಯನ್ನ ಒಳಗೊಂಡಂತ ಒಂದು ಗ್ರಂಥ ಸಂತ ರಾಜಕಾರಣಿ ಡಾಕ್ಟರ್ ಡಿ ಆರ್ ಪಾಟೀಲ್.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.